ಆ ಭಗವಂತ ಕೊಟ್ಟಿದ್ದಾನಲ್ಲ, ಆ ಋಣವನ್ನು ತೀರಿಸಬೇಕು ಅನ್ನುವಂಥ ಮನೋಭಾವನೆ ನಮಗೆ ಯಾವಾಗಲೂ ಕೂಡ ಇರಬೇಕು. ನೀವೆಷ್ಟರ ಮಟ್ಟಿಗೆ ಮಾಡ್ತಾ ಇದ್ದೀರಿ ಅನ್ನುವಂಥ ಪ್ರಶ್ನೆ ನಿಮಗೂ ಕೂಡ ಬರಬಹುದೇನೋ. ಸಣ್ಣ ಪುಟ್ಟ ಪ್ರಮಾಣದಲ್ಲಿ ನಾವು ಕೂಡ ಆ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಇದು ಭಾಗ್ಯ, ಇದು ಭಾಗ್ಯವಯ್ಯ. ನನಗೆ ಹಸರಣ್ಣವ್ರು ಕರೆದಂಥ ಸಂದರ್ಭದಲ್ಲಿ ಗಂಟಲು ಸರಿ ಇರಲಿಲ್ಲ, ತಪ್ಪು ತಿಳ್ಕೊಂಡೆ, ನೆಕ್ಸ್ಟ್ ಗುರುವಾರ ಅಂದ್ಕೊಂಡ್ಬಿಟ್ಟೆ ನಾನು. ಅವಾಗ ಸ್ವಲ್ಪ ನನಗೆ ಸಮಸ್ಯೆ ಇದೆ ಅಂತ ಪೀಠಿಗೆ ಹಾಕಿದೆ. ಆಮೇಲೆ ಗೊತ್ತಾಯ್ತು, ಇಲ್ಲ ಇಲ್ಲಿ ಮುಂದಿದೆ ಅಂತ, ನಾನು ಬರ್ತೀನಿ ಬಿಡಿ ಖಂಡಿತವಾಗಲೂ ಅಂತ. ಬರಲಿಲ್ಲ ಅಂತಿದ್ದಿದ್ರೆ ಅದರ ನಷ್ಟ ಖಂಡಿತವಾಗಲೂ ನನಗೆ ಆಗ್ತಾ ಇತ್ತು. ಯಾಕಂದರೆ ನಿಮ್ಮನ್ನೆಲ್ಲ ನೋಡಿದಂಥ ಭಾಗ್ಯ ಇದೆಯಲ್ಲ ಅದು. ಅದಕ್ಕೆ ನಾನು ಹೇಳಿದೆ, ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ, ಇದು ನನ್ನ ಪರಮ ಭಾಗ್ಯ. ಇದಕ್ಕೆ ಬಂದಂಥ ರಂಗನಾಥ್ ಭಾರಧ್ವಾಜ್ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ರು. ಅಂದರೆ ಸಮಯ, ಸಮಯದ ಮಹತ್ವವನ್ನು ನಾನು ಇನ್ನೂ ಕಲ್ತ್ಕೋಬೇಕು, ನಂಬರ್ ಒನ್. ಎರಡನೇ ಸಂಗತಿ ಏನಪ್ಪ ಅಂತಂದರೆ, ಯಾಕೆ ನಾನು ಕಲೀಲಿಕ್ಕೆ ಇಲ್ಲಿ ಬಂದಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ ಅಂತಂತಂದರೆ, ಆ ಕಾರ್ಯಕ್ರಮದ ಉದ್ಘಾಟನೆ ಆಯಿತು, ಭಗವದ್ಗೀತೆ ಪುಸ್ತಕವನ್ನು ಇಟ್ಟಿದ್ರು. ನನಗೆ ಈ ಪರಂಪರೆಗಳು ಅಷ್ಟರ ಮಟ್ಟಿಗೆ ಬೇರೂರಿವೆ ಅನ್ಲಿಕ್ಕೆ ಅದೊಂದು ಎಕ್ಸಾಂಪಲ್ ಸಾಕಾಯ್ತು. ಅಲ್ಲೂ ಕೂಡ ನಾನು ಕಲಿಸ್ತು. ಮೊನ್ನೆ ನನ್ನ ಹೆಂಡತಿ ಹತ್ರ ಮಾತಾಡ್ತಾ ಇದ್ದೆ ನಾನು. ನಮ್ಮ ಮನೆಯ ಹಾಲಲ್ಲಿ ಒಂದು ದೊಡ್ಡ ಸೋಫಾ ಹಾಕಿದಾಗ ನಡುವೆ ಒಂದು ಚೇರ್ ಇಡಬೇಕು, ಅದು ನಾವು ಕುತ್ಕೊಳ್ಳೋಕೆ ಚೇರ್ ಅಲ್ಲ, ಅದು ಯಾರಾದರೂ ಮಹಾನುಭಾವರು ಬಂದಂಥ ಸಂದರ್ಭದಲ್ಲಿ ಕೂರಿಸ್ಬೇಕು, ಅಥವಾ ಅದಿಲ್ದಿರುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಗುರುವಿನ ಚಿತ್ರ ಇರಬೇಕು ಅಂತ. ಯಾವುದನ್ನು ಇಡಬೇಕು ಅನ್ನುವಂಥ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಇವತ್ತು ಉತ್ತರ ಸಿಕ್ತು. ಭಗವದ್ಗೀತೆಗಿಂತ ದೊಡ್ಡ ಪುಸ್ತಕ ಇನ್ನು ಯಾವುದಾದ್ರೂ ಇರ್ಲಿಕ್ಕೆ ಸಾಧ್ಯನಾ ಅಂತ. ಜೊತೆಗೆನೇ ಅದರ ಜೊತೆಗೆನೇ ನಾವು ಹೂವನ್ನು ಎರಚಿದ್ವಿ, ಭ್ರಮರ ಹಾರಿ ಬಂತು, ಭ್ರಾಮರಿ ಅಲ್ಲಿದ್ದಾಳೆ. ನನಗನ್ನಿಸ್ತು, ಅಣ್ಣ ಅದು ಸಂದೇಶ, ಅಣ್ಣ ಭಗವದ್ಗೀತೆ ಪುಸ್ತಕ ಇಟ್ಟರೆ ಮಾತ್ರ ಅಲ್ಲ, ಅದರ ತಿರುಳನ್ನು ಗ್ರಹಿಸು ಅನ್ನುವಂಥ ಒಂದು ಸಂದೇಶ. ಅದಾದ್ಮೇಲೆ ಮೆರವಣಿಗೆ ಶುರುವಾಗುತ್ತೆ. ಹೆಂಗೆ ಕಲಿಸಿದ್ಲು ನೋಡಿ ಅಮ್ಮ, ಮೆರವಣಿಗೆ ಶುರುವಾಗುತ್ತೆ. ಮೆರವಣಿಗೆಯಲ್ಲಿ ವೆಹಿಕಲಲ್ಲಿ ನಾನು ಹಿಂದ್ಗಡೆ ಇದ್ದೆ, ಸಮ್ಮೇಳನಾಧ್ಯಕ್ಷರು ಮುಂದ್ಗಡೆ ಇದ್ರು. ನನ್ನ ಜೊತೆಗೆ ಶೆಟ್ರು ಕುತ್ಕೊಂಡಿದ್ರು, ಚಂದ್ರಶೇಖರ ಶೆಟ್ರು. ಚಂದ್ರಶೇಖರ ಶೆಟ್ರು ದೇವಸ್ಥಾನ ಬರ್ತಿದ್ದಂಗೆನೇ ತಕ್ಷಣಕ್ಕೆ ಗಾಡಿ ನಿಲ್ಲಿಸಿ ಇಳಿದ್ರು. ನಾನು ಯಾಕೆ ಶೆಟ್ರೆ ಏನು ಸಮಾಚಾರ ಅಂತಂದೆ. ಇಲ್ಲ ಇಲ್ಲ, ಅದು ಅಮ್ಮನವ್ರಿಗೆ ನಾನು ಯಾಕೋ ಕುತ್ಕೊಂಡಿರೋದು ಸರಿ ಅಂತ ಅನಿಸ್ತಾ ಇಲ್ಲ ಅಂತ. ನನಗೆ ಸ್ವಲ್ಪ ಶುರುವಾಯಿತು ಈಕ್ಲಾಟ, ನಾನು ಹೆಂಗಿರ್ಬೇಕು, ಇಳಿಬೇಕಾ ಕುತ್ಕೋಬೇಕಾ ಏನು ಎತ್ತ ಅಂತ. ಕೊನೆ ನಾನು ಗಾಡಿಯಲ್ಲೇ ಕುತ್ಕೊಂಡೆ. ನನಗೆ ಯಾಕೋ ಈ ಸಂದರ್ಭದಲ್ಲಿ ನನಗನ್ನಿಸ್ತು, ಎಂಥ ಒಂದು ಸಂಸ್ಕೃತಿ, ಒಂದು ಸಭ್ಯತೆ ನೋಡಿ. ಅದಕ್ಕೆ ನಾವೇನಾದರೂ ಕೆಟ್ಟುಬಿಟ್ರೆ, ಓದಿ ಬರೆದು ಎತ್ತರಕ್ಕಿದ್ದಂಥವ್ರು ಕೆಟ್ಟುಬಿಟ್ರೆ ಅಲ್ಲಿ ಯಾವುದನ್ನು ದೂರ್ಬೇಕಂತ ಅಂತಂದ್ರೆ ನಾವು ಎಲ್ಲಿ ಕಲ್ತು ಬಂದಿದ್ದೀವಲ್ಲ ಅದನ್ನಂತೆ. ಇರುವಂಥವನು ಅಮ್ಮನವ್ರ ಆಶೀರ್ವಾದದಿಂದ ಬೆಳೆದಿರುವಂಥವನು, ಅದಕ್ಕೋಸ್ಕರ ಇಳಿತಾ ಇದ್ದೀನಿ ಅಂತ ನನಗೆ ಮಧುರೈ ನೆನಪಾಯಿತು ನನಗೆ, ಮಧುರೈ ಮೀನಾಕ್ಷಿ ನೆನಪಾದ್ಲು. ಇದಕ್ಕಿದ್ದ ಹಾಗೆ ನೆನ್ನೆ ಆ ಒಬ್ಬ ಬ್ರಿಟಿಷ್ ಅಧಿಕಾರಿ ನೆನಪಾದ. ಆ ಕುದುರೆಯ ಲಗಾಮನ್ನು ಹಿಡ್ಕೊಂಡು ನಡ್ಕೊಂಡ್ ಬರ್ತಾ ಇದ್ದ ದೇವಸ್ಥಾನ ಮುಗಿಯೋ ತನಕ. ದೇವಸ್ಥಾನ ಮುಗಿದಾದ್ಮೇಲೆ ಮತ್ತೆ ಕುದುರೆಯನ್ನ ಏರಿ ಅವನು ಮುಂದಕ್ಕೆ ಹೋಗ್ತಾ ಇದ್ದ. ಎಲ್ಲರೂ ಅಂತ ಇದ್ರು, ಏನ್ ನೋಡಿ ಅವನು, ಅವ್ನಿಗೆ ಎಷ್ಟು ಸಂಸ್ಕಾರ ಇದೆ, ಅವ್ನಿಗೆ ಯಾವುದೋ ಜನ್ಮ ಜನ್ಮಾಂತರ ಸಂಸ್ಕಾರ ಇರಬೇಕು. ಯಾರು ಹೇಳ್ಕೊಟ್ಟಿದ್ದಲ್ಲ, ತೋರ್ಸ್ಕೊಳಕ್ಕಂತಲೂ ಮಾಡ್ತಿರ್ಲಿಲ್ಲ ಅವನು. ಬಂಗಲೆನಲ್ಲಿ ಅವನು ಕಾಫಿ ಹೀರ್ತಾ ಬಾಗಿಲು ಕರ್ರ ಅಂತ ಶಬ್ದ ಆಗುತ್ತೆ. ನನಗನ್ನಿಸ್ತು ಅಲ್ಲೊಂದು ಸಂದೇಶ ನನಗೆ, ತಗ್ಗಿ ಬಗ್ಗಿ ನಡಿಬೇಕು, ವಿನಮ್ರನಾಗಿರ್ಬೇಕು, ಎಷ್ಟೇ ತಿಳುವಳಿಕೆ ಇದ್ರೂ ಕೂಡ ಅಹಂಕಾರವನ್ನು ತೋರಿಸ್ಬಾರ್ದು, ನೀನು ಹನುಮನಾಗಬೇಕು, ಆವಾಗ ಮಾತ್ರ ನಿನಗೆ ಶಕ್ತಿ ತಂತಾನೇ ಬರುತ್ತೆ ಅಂತ. ಇದೆಲ್ಲ ಆದ್ಮೇಲೆ ನನ್ನ ಫೋಟೋನೂ ಒಂದು ಕೊಟ್ಟರು. ಇದನ್ನೆಲ್ಲ ನೀನು ಅಳವಡಿಸ್ಕೊಂಡ್ರೆ ಬಹುಶಃ ನಿನ್ನ ಫೋಟೋ ಮುಖಾಂತರ ಮುಂದೆ ನೀನ್ ನಂತರ ಅನ್ಕೋತಾರೆ, ಪರವಾಗಿಲ್ಲ ಇವನು ಸ್ವಲ್ಪ ಚೆನ್ನಾಗಿ ಬದುಕ್ತಾ ಅಂತ ಹೇಳಿ ಅಂತ, ನೋಡಪ್ಪ ಹಂಗಿರು ಅಂತ. ನುಡಿ ಹಬ್ಬದಲ್ಲಿ ರವಾನೆ ಆದಂಥ ಸಂದೇಶಗಳಿಷ್ಟು ನೋಡಿ. ಯಾವ ಭಾಗ್ಯ ಇದು, ಎಂಥ ಭಾಗ್ಯ ಇದು. ಅದಕ್ಕೆ ನಾನು ತುಂಬ ಕಲ್ತಿದ್ದೀನಿ, ಜಾಸ್ತಿ ಮಾತಾಡಲ್ಲ. ಹಂಚಿಕೊಂಡಿರುವಂಥದ್ದು ನನ್ನ ಭಾಗ್ಯ. ಎದುರುಗಡೆ ಮಹಾನುಭಾವರಿದ್ದಾರೆ, ರಾಯರು ನುಡಿಯನ್ನು ಕೊಟ್ಟಿರುವಂಥವ್ರು ಏನು ಸಾಮಾನ್ಯ ಸಂಗತಿನ. ಕಬ್ಬಿನಲ್ಲಿ ವಸಂತ ಭಾರದ್ವಾಜ್ ಇರ್ತಾರೆ. ಥಿಯೇಟರ್ ನೋಡಿ ಒಬ್ಬ ಒಬ್ಬ ಬ್ಲೈಂಡ್ ಒಬ್ಬ ಸಿ ಎ ಆಗ್ತಾರೆ ಅಂತಂತಂದ್ರೆ ಏನರ್ಥ? ನನಗನ್ಸುತ್ತೆ ಏನು ಅಂತಂದ್ರೆ, ಅವ್ರಿಗೆ ಗೊತ್ತು ಅವನ ಕಣ್ಣು ಮಾತ್ರ ಕುರುಡಾಗಿದೆ, ಆದ್ರೆ ಅವನ ಮನಸ್ಸಿದೆಯಲ್ಲ, ಅವನ ಮನಸ್ಸಲ್ಲಿ ದೃಷ್ಟಿ ಇದೆ ಅಂತ. ಅಂಥ ಮನಸ್ಸುಗಳನ್ನು ನೋಡುವಂಥ ದೃಷ್ಟಿ ಅವರಿಗಿದೆ. ಅಂಥವ್ರು ಕೊಟ್ಟಂಥ ಈ ಮಣ್ಣಿದೆಯಲ್ಲ, ಇದು ಬಹಳ ಶ್ರೇಷ್ಠವಾದಂಥ ಮಣ್ಣು. ಹೆಚ್ಚು ನಾನು ಮಾತಾಡಲ್ಲ, ಮಾತಾಡಬಾರದು. ಯಾಕಂದ್ರೆ ಹಸರಣ್ಣ ಅವರು ಒಂದು ಮಾತು ಹೇಳಿದ್ರು, ಈ ಮೂರು ದಿವಸ ನಿಮ್ಮ ಕೆಲಸ ಏನು ಅಂತಂದ್ರೆ ಮೌನ ಮಾತ್ರ ಅಂತ. ಮೊನ್ನೆ ಡಾಕ್ಟರ್ ಹತ್ರ ಹೋಗಿದ್ದೆ ಗಂಟಲು ನೋವಿಗೆ, ಅವರು ಹೇಳಿದ್ರು ಮೌನ ಮಾತ್ರ ಅಂತ. ಅಲ್ಲೊಂದು ಸಂದೇಶ ಇದೆ ನೋಡಿ, ಇಷ್ಟು ದಿವಸ ಮಾತಾಡದಪ್ಪ, ಸ್ವಲ್ಪ ಮೌನವಾಗಿರು, ಬೇರೆ ಬೇರೆಯವರು ಹೇಳೋದನ್ನ ಗ್ರಹಿಸು, ಆಗ ನಿನ್ನ ಮಾತಿಗೆ ಇನ್ನಷ್ಟು ಬೆಲೆ ಬರುತ್ತೆ ಅಂತ. ಏನು ಸಂದೇಶಗಳ ಮೇಲೆ ಸಂದೇಶಗಳು. ನನ್ನ ಈ ಕಾರ್ಯಕ್ರಮ ಕರೆದಂಥ ಹಸರಣ್ಣವ್ರಿಗೂ ಕೂಡ ವಿಶೇಷ ಧನ್ಯವಾದಗಳು ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದವನ್ನು ಬೇಡ್ತಾ, ನನ್ನ ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ ಅಂತ ಕೂಡ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.